ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನಾನು ಇವತ್ತು ಮಾಡ್ತಿರೋ ಅಂತಹ ಅಡುಗೆಯಲ್ಲಿ ಎಲ್ಲ ತಾಯಂದ್ರಿಗಳಿಗೆ ಉಪಯೋಗ ಆಗುವಂಥದ್ದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಎಲ್ಲ ತಾಯಂದ್ರಿಗೂ ಮಕ್ಕಳಿಗೆ ಊಟ ತಿನ್ನಿಸೋದು ಅಂತಂದರೆ ಒಂದು ದೊಡ್ಡ ಟಾಸ್ಕ್ ಇದ್ದ ಹಾಗೆ ಅಂತಲೇ ಹೇಳ್ಬೋದು.
ಅದರಲ್ಲೂ ಯಾವತ್ತಾದರೂ ಒಂದೊಂದು ದಿನ ಬೇಡ ಅಂತ ತುಂಬಾ ಹಠ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಈ ರೀತಿ ಮಾಡಿಕೊಡಿ, ಬಾಯಿ ಚಪ್ಪರಿಸ್ಕೊಂಡು ತುಂಬಾ ಚೆನ್ನಾಗಿ ತಿಂತಾರೆ. ಇದೇನು ಮಾಡೋದು ಬಹಳ ಕಷ್ಟ ಏನಿಲ್ಲ. ಒಂದು ಸ್ವಲ್ಪ ಅನ್ನ, ಹಾಲು, ಉಪ್ಪು ಮತ್ತು ತುಪ್ಪ ಇದ್ದರೆ ಸಾಕು. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ನನ್ನ ಮಕ್ಕಳಿಗೆ ಅಂತಲೇ ನಾನಿಲ್ಲಿ ಒಂದು ಮಣ್ಣಿನ ಮಡಿಕೆನ ತರೋದಕ್ಕೆ ಹೇಳಿದೆ. ಅವ್ರಿಗೆ ಮಡಿಕೆ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಇದು ತೊಗೊಂಬಂದಿದ್ರು. ಇದನ್ನು ತುಂಬ ಚೆನ್ನಾಗಿದೆ, ಹಗಲವಾಗಿದೆ, ಚೆನ್ನಾಗಿ ಹಿಟ್ಟೆಲ್ಲ ಮಾಡ್ಕೋಬಹುದು. ನಾನು ಇದರಲ್ಲಿ ಇಬ್ರಿಗೂ ಕೂಡ ನಾನು ಇದರಲ್ಲೇ ತಿನ್ನಿಸಿರೋದು. ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದನ್ನು ಇದರಲ್ಲೇ. ಬನ್ನಿ ಏನೇನೆಲ್ಲ ಹಾಕಿ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನಿಮ್ಮ ಮಕ್ಕಳು ಎಷ್ಟು ರೈಸ್ನ ತಿಂತಾರೆ ಅಷ್ಟು ರೈಸ್ನ ತೊಗೊಳ್ಳಿ, ಸ್ವಲ್ಪ ತುಪ್ಪನ ತೊಗೊಳ್ಳಿ, ಉಪ್ಪು ತೊಗೊಳ್ಳಿ, ಒಂದು ಲೋಟದಷ್ಟು ಹಾಲನ್ನ ತೊಗೊಳ್ಳಿ. ಮಕ್ಕಳಿಗೆ ಏನಾದರೂ ಶೀತ ಇತ್ತು ಅಂದರೆ ತುಪ್ಪನ ಸ್ಕಿಪ್ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದನ್ನು ಪಾತ್ರೆಯಲ್ಲೂ ಕೂಡ ಬೇಯಿಸ್ಕೊಬೋದು. ನಾನಿಲ್ಲಿ ಮಡಿಕೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಸಹ ನಾನು ಹಾಲು ಇಟ್ಕೊಂಡಿದ್ನಲ್ವ, ಹಾಲನ್ನ ಹಾಕ್ಕೊತಾ ಇದ್ದೀನಿ. ಆ ಹಾಲನ್ನ ಹಾಕಿದ ಮೇಲೆ ಉಪ್ಪು ಎಷ್ಟು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದಕ್ಕೆ ನಾನು ಅನ್ನನ ತೊಗೊಂಡಿದ್ದೀನಿ. ಅನ್ನ ಏನಾದರೂ ಗಟ್ಟಿ ಇತ್ತು ಅಂತ ಅಂದರೆ ಸ್ವಲ್ಪ ಸ್ನ್ಯಾಶ್ ಮಾಡ್ಕೊಳ್ಳಿ, ಮಕ್ಕಳಿಗೆ ಮೆತ್ತಗಾಗುತ್ತೆ, ಚೆನ್ನಾಗಿರುತ್ತೆ, ಬೆಣ್ಣೆ ತಿನ್ನಂಗಿರುತ್ತೆ. ಅನ್ನನ ನೀವು ಹಾಲಲ್ಲಿ ಹಾಕಿ ಏನಾದರೂ ಬೇಯಿಸಬೇಕಾದ್ರೆ ಅದು ಏನಾದರೂ ಸ್ವಲ್ಪ ಉಡಿ ಉಡಿ ಥರ ಇತ್ತು ಅಂತ ಅಂದರೆ ಅದು ಇನ್ನೂ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಮೊದಲೇ ಸ್ವಲ್ಪ ಸ್ನ್ಯಾಶ್ ಮಾಡ್ಕೊಳ್ಳಿ. ಸ್ನ್ಯಾಶ್ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಕುದಿ ಹತ್ತುತ್ತಾ ಇದೆ ಅನ್ನೋ ಟೈಮಲ್ಲಿ ತುಪ್ಪನ ಹಾಕ್ಕೊಳ್ಳೋಣ. ಇವಾಗ ತುಪ್ಪನ ಮಕ್ಕಳಿಗೆ ಶೀತ ಕೆಮ್ಮು ಏನಾದರೂ ಇತ್ತು ಅಂತ ಅಂದರೆ ತುಪ್ಪ ಏನು ಹಾಕೋ ಅವಶ್ಯಕತೆ ಇಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲ ಏನಿಲ್ಲ ನಾರ್ಮಲಾಗಿದ್ದಾರೆ ಅಂತ ಅಂದರೆ ತುಪ್ಪನ ಹಾಕ್ಕೊಳ್ಳಿ. ತುಂಬಾ ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ನನ್ನ ಮಕ್ಕಳಿಗೆ ಮಾಡುವಾಗ ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಯಾಕೆ ಅಂತಂದರೆ ನನಗೂ ಅದು ಅಂದರೆ ತುಂಬಾ ಇಷ್ಟ. ಅವ್ರಿಗೆ ಊಟ ಮಾಡಿಸಿ ಉಳಿದಿದ್ದನ್ನು ನಾನು ತಿನ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಮಡಿಕೆಯಲ್ಲಿ ಬೇಯ್ತಾ ಇದೆ ಅಂತ ಅಂದರೆ ಅದ್ರ ಗಮನೆ ಬೇರೆ ಥರ ಇರುತ್ತೆ ರೀ. ಹಾಗೆಯೇ ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೆಂದಿರೋ ಅನ್ನದ ಜೊತೆಗೆ ಹಾಲನ್ನ ಹಾಕಿ ಹಾಲನ್ನು ಕೂಡ ಬೇಯಿಸಿ ಅದ್ರ ಜೊತೆಗೆ ಉಪ್ಪು ಮತ್ತು ತುಪ್ಪ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ರೆ ಸೂಪರಾಗಿರುತ್ತೆ.
ಮತ್ತು ನಾನು ಅದನ್ನು ಕಡಿಮೆ ಹುರಿಯಲ್ಲಿ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ನಾನು ಬೇಯಿಸ್ತಾ ಇದ್ದೀನಿ. ಏನು ಒಂದು ಐದು ನಿಮಿಷ ಆಗುತ್ತೆ, ಅಂದರೆ ಪ್ಲೇಟ್ ಮುಚ್ಚಿ ಐದು ನಿಮಿಷ ಬೇಯಿಸೋ ಹಾಗಿಲ್ಲ. ಇದು ರೆಡಿ ಆಗೋದಕ್ಕೆ ಒಂದು ಐದಾರು ನಿಮಿಷ ಬೇಕಾಗುತ್ತೆ. ಏನು ಜಾಸ್ತಿ ಏನು ಟೈಮ್ ಹಿಡಿಯೋದಿಲ್ಲ ರೀ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮುಚ್ಚಿರೋ ಪ್ಲೇಟ್ನ ನಾನಿಲ್ಲಿ ತೆಗಿತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ನಾನು ಹಾಕಿರೋ ಹಾಲು ಸ್ವಲ್ಪ ಶೀತ ಬಂದಿದೆ. ಹಾಲು ಶೀತ ಶೀತ ಅದ್ರ ರುಚಿನೇ ಬೇರೆ ಥರ ಇರುತ್ತೆ. ಹಾಲು, ತುಪ್ಪ ಮತ್ತು ಉಪ್ಪು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ ಯಾವ ರೀತಿ ತಿಂತಾರೆ ಅಂತ ಹೇಳಿಬಿಟ್ಟು. ಡೈಲಿ ಏನಿಲ್ಲ, ವಾರದಲ್ಲಿ ಒಂದು ಟೈಮ್ ಮಾಡಿಕೊಟ್ರೆ ಸಾಕು. ಇದರಲ್ಲಿ ಏನು ಎಕ್ಸ್ಟ್ರಾ ಏನು ಖರ್ಚಾಗುವಂಥದ್ದೇನಿಲ್ಲ. ಮನೆಯಲ್ಲಿ ಮಾಮೂಲಿ ಊಟ ಏನಾದರೂ ತಿಂದಿಲ್ಲ ಅಂತಂದರೆ ಹಾಲು ಅನ್ನ ತಿನ್ನಿಸ್ತೀವಿ. ಅದ್ರ ಬದಲು ಈ ರೀತಿ ಮಾಡಿಕೊಡಿ, ತುಂಬಾ ಚೆನ್ನಾಗಿ ತಿಂತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಮೆತ್ತಗಾಗಿದೆ ಅಂತ ಹೇಳಿಬಿಟ್ಟು. ಈಗ ಹಾಲೆಲ್ಲ ಸೀದಿದೆ, ಅದಕ್ಕೆ ನಾನು ಇನ್ನು ಸ್ವಲ್ಪ ಹಾಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇದು ಲಾಸ್ಟಲ್ಲಿ ನಾವಿಲ್ಲಿ ಒಲೆ ಮೇಲೆ ಇಟ್ಕೊಂಡಿದ್ದಾಗಲೇ ಏನಾದರೂ ಹಾಲೆಲ್ಲ ಚೆನ್ನಾಗಿ ಸೀದು ಗಟ್ಟಿಯಾಗಿದೆ ಅಂತ ಅಂದರೆ ಅದು ಹಾರಿದ ಮೇಲೆ ಇನ್ನೂ ಗಟ್ಟಿಯಾಗಿಬಿಡುತ್ತೆ. ಸೊ ಹಾಗಾಗಿ ನಾನು ಮತ್ತೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿನ ಕುದಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನಾನಿಲ್ಲಿ ಯಾವ ರೀತಿ ತೋರಿಸಿದ್ದೀನಿ ಆ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಒಂದು ಏಳು ತಿಂಗಳಿಂದ ಮೂರು ವರ್ಷದ ಮಕ್ಕಳವರೆಗೂ ನೀವು ಈ ರೀತಿ ಮಾಡಿ ತಿನ್ನಿಸ್ಬೋದು. ಏನಾದ್ರೂ ಇನ್ ಕೇಸ್ ಹಠ ಮಾಡ್ತಾ ಇದ್ದಾರೆ ಅಂತ ಅಂದರೆ ನಾವು ಈ ರೀತಿ ಎಲ್ಲ ಒಂದು ಏಳು ತಿಂಗಳಿಂದನೇ ಸ್ಟಾರ್ಟ್ ಮಾಡಿದ್ವಿ, ಹಿಟ್ಟು ಮಾಡಿ ತಿನ್ನಿಸ್ತಾ ಇದ್ವಿ. ಮತ್ತು ಸೊ ಒಂದೊಂದು ಟೈಮು ಹೀಗೆ ಹಾಲು ಅನ್ನ ಈ ರೀತಿ ಬೇಯಿಸಿ ತಿನ್ನಿಸ್ತಾ ಇದ್ವಿ, ತುಂಬಾ ಚೆನ್ನಾಗಿರ್ತಾಯಿತ್ತು. ಯಾಕೆಂದರೆ ಇದರಲ್ಲಿ ಹಗಲೆಲ್ಲ ಇರೋದಿಲ್ಲ, ಚೆನ್ನಾಗಿ ಬೆಂದಿರುತ್ತಲ್ವ, ತುಂಬಾ ರುಚಿಯಾಗಿರುತ್ತೆ. ಇವಾಗ ಹಲ್ಲೇನು ಬಂದಿರಲ್ವಲ್ಲ ಅಂಥ ಮಕ್ಕಳಿಗೆ ತುಂಬಾ ಸ್ನ್ಯಾಶ್ ಆಗಿ ತಿನ್ನಿಸ್ಬೇಕಾಗುತ್ತೆ. ಹಿಟ್ಟು ಸರಿ ಮಾಡಿ ತಿನ್ನಿಸ್ತೀವಲ್ಲ ಆ ರೀತಿ ಇರಬೇಕಾಗುತ್ತೆ. ಇವಾಗ ಹಲ್ಲೆಲ್ಲ ಬಂದಿರುತ್ತೆ, ಹಗದು ತಿನ್ನೋದೆಲ್ಲ ಗೊತ್ತಿರುತ್ತೆ ಅನ್ನೋಂಥ ಮಕ್ಳುಗಳಿಗೆ ತುಂಬ ಸ್ನ್ಯಾಶ್ ಮಾಡೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಹಗಲಿದ್ರೂ ನಡೆಯುತ್ತೆ. ಇಲ್ಲಪ್ಪ ಹಗದು ತಿನ್ನೋದಕ್ಕೆ ಕಷ್ಟ ನಮ್ಮ ಮಕ್ಕಳು ಅನ್ನೋಂಥವ್ರಿಗೆ ಬೇಕಿದ್ರೆ ಸ್ನ್ಯಾಶ್ ಮಾಡಿ ಈ ರೀತಿ ಮಾಡಿ ತಿನ್ನಿಸಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಒಂದಿನ ಮಾಡಿ ತಿನ್ನಿಸಿ ಗೊತ್ತಾಗುತ್ತೆ ನಿಮಗೇನೆ ಯಾವ ರೀತಿ ಇಷ್ಟಪಟ್ಟು ತಿಂತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಯಾರು ಅಷ್ಟು ಮಡಿಕೆಯಲ್ಲಿ ಅಡುಗೆ ಎಲ್ಲ ಮಾಡಲ್ಲ, ಪಾತ್ರೆಯಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಮನೆಯಲ್ಲಿತ್ತು, ನಾನು ತರಿಸಿದ್ದೆ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಇದರಲ್ಲಿ ತೋರಿಸಿದ್ದೀನಿ. ಇದರಲ್ಲೇ ಮಾಡಬೇಕು ಅಂತ ಏನಿಲ್ಲ, ಪಾತ್ರೆಯಲ್ಲೂ ಕೂಡ ಮಾಡ್ಕೊಬೋದು.
ಬರೀ ಹಾಲು ಅನ್ನ ತಿನ್ನಿಸೋದಕ್ಕಿಂತ ಈ ರೀತಿ ಮಾಡಿ ತಿನ್ನಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಯಾವುದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ, ನೀವು ಒಂದ್ಸಲ ಟ್ರೈ ಮಾಡಿದ್ರೇ ಗೊತ್ತಾಗೋದು ಹೇಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ನೀವೇನಾದರೂ ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಮಕ್ಳುಗಳು ಏನಾದರೂ ಇಷ್ಟಪಟ್ಟು ತಿಂದರೆ ದಯವಿಟ್ಟು ಹೇಗಿತ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.